ನಮಸ್ಕಾರ.
ಡಿಸೆಂಬರಲ್ಲಿ ತುಂಬ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ, ವಿವಾಹ ಮಹೋತ್ಸವ ಇಟ್ಕೊಂಡಿದ್ದೀರಾ. ಎಷ್ಟು ಜೋಡಿಗಳಿಗೆ, ಯಾವ ಸ್ಥಳದಲ್ಲಿ ಇಟ್ಕೊಂಡಿದ್ದೀರಾ ಹೇಳಿ ಸರ್.
ಸರ್, 1008 ರೈತ ಕಲ್ಯಾಣೋತ್ಸವ ಸಮಾವೇಶ ಅಂತೇಳಿ ದೊಡ್ಡ ಮಟ್ಟದ ಒಂದು ಬೃಹತ್ ದೊಡ್ಡ ಕಾರ್ಯಕ್ರಮ. ರೈತರ ಮಕ್ಕಳು ಮತ್ತು ರೈತರಿಗೋಸ್ಕರ ಒಳಿತಾಗಬೇಕು. ರೇಟ್ ಇಲ್ಲದಿರೋ ಸಂದರ್ಭದಲ್ಲಿ ಮತ್ತು ರೈತರಿಗೆ ಅನ್ಯಾಯ ಆಗ್ತಿದೆ, ಅನ್ಯಾಯ ಆಗುವಂಥ ಸಂದರ್ಭದಲ್ಲಿ ವಿಶೇಷವಾದ ಕಾರ್ಯಕ್ರಮ. ಮದುವೆ ಮಾಡಬೇಕಾದ್ರೆ ಆಸ್ತಿಗಳು ಮಾರೋದು ಬೇಡ, ಸಾಲಗಳು ಮಾರೋದು ಬೇಡ, ಸಾಲಗಳು ಮಾಡೋದು ಬೇಡ ಅಂತೇಳಿ ಇವತ್ತು ಎಂಟೈರ್ ಕರ್ನಾಟಕ 31 ಜಿಲ್ಲೆ 124 ಕ್ಷೇತ್ರ ನಾನು ಹೋಗಿ ಸುಮಾರು ಒಂದು 90-95 ಸಾವಿರ ಕಿಲೋಮೀಟ್ರನ್ನು ಸುಮಾರು ಒಂದು 8 ತಿಂಗಳಿಂದ ನಾನು ರನ್ ಮಾಡಿದ್ದೀನಿ ಸರ್. 8 ತಿಂಗಳಿಂದ ರನ್ ಮಾಡಿ ಈಗ ಆಲ್ರೆಡಿ ನಿಮ್ಮ ಹತ್ರ 1000ದ ಹತ್ರ ಜೋಡಿಯನ್ನು ನಾವು ಕಲೆಕ್ಟ್ ಮಾಡಿದ್ದೇವೆ. ಈಗ ಆಲ್ರೆಡಿ ಚಿತ್ರದುರ್ಗ ಮಹಿಳಾ ಮತ್ತು ಮಕ್ಕಳ ಆಯೋಗಕ್ಕೆ ನಾವು ಒಂದು 800 ಹತ್ತತ್ರ ನಾವು ಜೋಡಿಗಳನ್ನು ಅವರಿಗೆ ನಾವು ಕೊಟ್ಟಿದ್ದೀವಿ. ಅದನ್ನು ಯಾಕೆ ಸೆಲೆಕ್ಟ್ ಆಗಿದ್ದಾವೆ. ಇನ್ನೂ ನಮ್ಮ ಹತ್ರ ಸುಮಾರು ಒಂದು 300ರಿಂದ 400 ಜೋಡಿಗಳಿದೆ. ನಮಗೆ ಏಜ್ ಕರೆಕ್ಟಾಗಿದ್ದರೆ ನಾವು 1008 ಮದುವೆಯನ್ನು ಮಾಡ್ತಾ ಇದ್ವಿ. 18 ದಾಟಿರ್ಬೇಕು, 21 ದಾಟಿರ್ಬೇಕು, ಕುಟುಂಬ ಒಪ್ಪಿರಬೇಕು. ಲವ್ ಮ್ಯಾರೇಜ್ ನಾವು ಮಾಡ್ತಾ ಇಲ್ಲ. ಆದರೂ ಕೂಡ ಕರ್ನಾಟಕದಲ್ಲಿ ಐತಿಹಾಸಿಕ ಮಾಡಬೇಕು ಅಂತ ಹೊರಟಿದ್ದೀವಿ ಸರ್. ಎಲ್ಲರೂ ನೋಡಿ ನಮ್ಮನ್ನು ನಗಾಡಿದ್ರು, 1008 ಮದುವೆ ಎಲ್ರಿ ಮಾಡ್ತೀರಾ, ಸುಳ್ಳು ಸುಳ್ಳು ಹೇಳ್ಕೊಂಡು ಓಡಾಡ್ತೀರಾ ಅಂತೇಳಿ. ತುಂಬ ನೋವಾಯಿತು ಕೂಡ ನಮಗೆ. ಆದ್ರೆ ಈಗ ಅನ್ನಿಸ್ತಾ ಇದೆ, ಇದನ್ನ ಹೇಗಪ್ಪ ನಿಭಾಯಿಸ್ಬೇಕು ನಾವು ಈ 1008 ಜನಗಳಿಗೆ ಅಂತೇಳಿ. ಜೊತೆಗೆ ಯಾರ್ಯಾರು ನಮಗೆ ಸಹಾಯ ಮಾಡಿದ್ದಾರೆ ಅಂತ ಹೇಳಿದ್ರೆ, ಶೃಂಗೇರಿ ಮಠದ ಆಶೀರ್ವಾದದ ಮೇರೆಗೆ ಶೃಂಗೇರಿ ಮಠದವರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಸರ್. ನಮ್ಮ ವೀರೇಂದ್ರ ಹೆಗ್ಗಡೆ ಅವರು 1008 ತಾಳಿಯನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ, ಬೆಳ್ಳಿ ಸೇರಿ. ಚಿನ್ನದ ತಾಳಿ, ಬೆಳ್ಳಿ ಚೈನ್ ಕೂಡ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಇವರಿದಾರಲ್ಲ, ಯಾರು, ನಮ್ಮ ಸಾಯಿ ಗೋಲ್ಡ್ ಪ್ಯಾಲೇಸ್ ಸರವಣ ಅವರು 1008 ಸಾರಿಯನ್ನು ಕೊಡ್ತಾ ಇದ್ದಾರೆ ಸರ್. ಇನ್ನು ಅನೇಕರು ಏನೇನೋ ಕೊಡ್ತಾ ಇದ್ದಾರೆ ಸರ್, ಸಣ್ಣ ಪುಟ್ಟ ಸಹಾಯ ಮಾಡ್ತಿದ್ದಾರೆ. ನಾನು ಹೇಳೋದೇನೆಂದ್ರೆ ಸರ್, ಇದು ಲೋಕ ಕಲ್ಯಾಣಕ್ಕೆ ಹೊರಟಿದ್ದೀವಿ ಸರ್. ಬುದ್ಧ, ಬಸವ, ಅಂಬೇಡ್ಕರ್ ಅವರು, ಶಂಕರಾಚಾರ್ಯರು ನೆಲೆಸಿರುವಂಥ ಈ ಭೂಮಿನ, ಈ ನಾಡಿನೊಳಗಡೆ ಅವರ ಹಾದಿ ಒಳಗಡೆ ಎಲ್ಲ ಜಾತಿ ವರ್ಗದವ್ರಿಗೆ ಒಂದು ಮದುವೆ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ ಸರ್.
ಸರ್, ಇದು ಇಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ, ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಬರ್ಬೋದು ಸರ್?
ಸರ್, ಗಣ್ಯ ವ್ಯಕ್ತಿಗಳು ನನ್ನ ಲೆಕ್ಕಾಚಾರದಲ್ಲಿ ಬಂದರೆ ನಮ್ಮ ಶೃಂಗೇರಿ ಮಠದ ಮಠಾಧೀಶರು ವಿಧುಶೇಖರ ಭಾರತಿ ಅವರು ಬರ್ಬೋದು ಸರ್. ಯಾಕಂದರೆ ಅವ್ರು ನಮಗೆ ಒಂದು ಡೇಟ್, ಅವ್ರು ಕೊಟ್ಟಂಥ ಡೇಟಲ್ಲೇ ಇವತ್ತು ಮದುವೆ ನಡೀತಾ ಇದೆ. ಜೊತೆಗೆ ಅಧಿವೇಶನ ಇರೋದ್ರಿಂದ 8ನೇ ತಾರೀಕು ಅಧಿವೇಶನ ಇದೆ. ನಾವು ಮುಖ್ಯಮಂತ್ರಿಗಳು ಬರಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಕೂಡ ಆಹ್ವಾನ ಮಾಡಿದ್ದೀವಿ. ಯಾಕಂದರೆ ಇವತ್ತು ಲಕ್ಷಾಂತರ ಜನ ಬರೋದಿದೆ ಈ ಮದುವೆಗೆ. ಯಾಕಂದರೆ 1008 ಮದುವೆ ಅಂದರೆ ಹುಡುಗಾಟಲ್ಲ ಸರ್, ನೋಡೋಕ್ಕೋಸ್ಕರನೇ ಬರ್ತಾರೆ ಜನ. ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಮತ್ತು ಡಿಕೆ ಸಾಹೇಬರು, ಸತೀಶ್ ಜಾರಕಿಹೊಳಿ ಅವರು, ನಮ್ಮ ಜಮೀರ್ ಸಾಹೇಬರು, ನಮ್ಮ ಶಿವರಾಜ್ ತಂಗಡಗಿ ಅವರು, ಮತ್ತು ನಮ್ಮ ಕೃಷ್ಣ ಬೈರೇಗೌಡರು, ಮತ್ತು ಹಿಂಗೆ ಬೈರತಿ ಸುರೇಶ್ ಅವರು, ಇಂಥ ಎಲ್ಲ ಮಿನಿಸ್ಟರ್ಗಳು, ಮತ್ತು ನಮ್ಮ ವಿಜಯೇಂದ್ರ ಅವರು, ಯಡಿಯೂರಪ್ಪ ಅವರು, ಕುಮಾರಸ್ವಾಮಿ ಅವರು, ಮತ್ತು ನಮ್ಮ ಬಸವರಾಜ ಬೊಮ್ಮಾಯಿ ಅವರು, ಎಲ್ಲರಿಗೂ ಕೂಡ, ಮತ್ತು ಆ ಭಾಗದ ನಮ್ಮ MP, ಈಗ ನೂತನವಾಗಿ MP ಆಗಿರುವಂಥ ನಮ್ಮ ಕಾರಜೋಳ ಅವ್ರಿಗೂ ಕೂಡ ಕರೆದಿದ್ದೀವಿ, ಅವ್ರಿಗೂ ಕೂಡ ಪತ್ರವನ್ನು ಕೊಟ್ಟಿದ್ದೀವಿ. ಜೊತೆಗೆ ಅಲ್ಲಿರುವಂಥ ಸ್ಥಳೀಯ ಮಿನಿಸ್ಟರ್ಗಳಿಗೆ ಕೊಟ್ಟಿದ್ದೀವಿ, MLAಗಳಿಗೆ ಕೊಟ್ಟಿದ್ದೀವಿ. ಪ್ರತಿಯೊಬ್ಬರನ್ನು ಕೂಡ ನಾವು ಕರೆದಿದ್ದೀವಿ ಸರ್. ಯಾವುದೇ ಕಾರಣಕ್ಕೂ ಎಲ್ಲರೂ ಬರಬೇಕು. ಇಂಥ ಸಾಮೂಹಿಕ ವಿವಾಹ ನನ್ನಂಥ ಬಡ ಕುಟುಂಬದ ಮಗ ಮಾಡ್ತಿದ್ದೇನೆ ಸರ್, ಅದಕ್ಕೆಲ್ಲರೂ ಪ್ರೋತ್ಸಾಹ ಮಾಡಬೇಕು. ಜೊತೆಗೆ ಚಿತ್ರದುರ್ಗ ಇಡೀ ಅಲ್ಲಿರುವಂಥ ಚಿತ್ರದುರ್ಗದವರು ನಮ್ಮ ಜೊತೆ ನಿಂತು ಸಹಾಯ ಮಾಡ್ತಿದ್ದಾರೆ ಸರ್. ನಮಗೆ ತುಂಬ ಚಿತ್ರದುರ್ಗ ಜನತೆಗೆ ನಾವು ಕೈ ಮುಗಿದು ಬೇಡ್ಕೊಳ್ತೀವಿ ಸರ್. ನಮ್ಮನ್ನು ತುಂಬ ಸಹಕಾರದಿಂದ ನಮ್ಮ ಮುಸ್ಲಿಂ ಬಾಂಧವರಾಗಲಿ, ವಾಲ್ಮೀಕಿ ಸಮಾಜದವರಾಗಲಿ, ಬೋವಿ ಸಮಾಜದವರಾಗಲಿ, ಕುರುಬರು ಸಮುದಾಯದಾಗಲಿ ಆಗಲಿ, ಹಿಂದುಳಿದ ಸಮಾಜ, ಎಲ್ಲ ಸಮಾಜದವರು ನಮ್ಮ ಜೊತೆ ನಿಂತು ನಮಗೆ ಸಹಾಯವನ್ನು ಮಾಡ್ತಿದ್ದಾರೆ ಸರ್.
ಸರ್, ಮತ್ತೊಂದು ಹೊಗಳಿಕೆ, ನಿಮ್ಮ ಬಗ್ಗೆ ಹೊಗಳಿಕೆ ಮತ್ತು ಉತ್ಪ್ರೇಕ್ಷೆಯ ಮಾತುಗಳು ಆ ಥರ ನಾವು ಏನು ಮಾತಾಡ್ತಾ ಇಲ್ಲ. ಈಗ ನೋಡಿ, ಒಂದು ಕುಟುಂಬದಲ್ಲಿ ಒಂದು ಗಂಡ ಹೆಂಡತಿ ಒಂದು ಇಬ್ಬರು ಮಕ್ಕಳು, ಆ ಒಂದು ಜೀವನ ಮಾಡೋದೇ ಒಂದು ಸಾಧನೆ ಅಂತಾರೆ. ನೀವು ಇಷ್ಟು ಸಮಾಜಕ್ಕೆ ಕೊಡುಗೆ ಕೊಡ್ತಾ ಇದ್ದೀರಾ, ಈ ಒಂದು ಆಲೋಚನೆಗಳು ಪರಿಕಲ್ಪನೆಗಳು ನಿಮ್ಗೆ ಹೇಗೆ ಬಂತು ಸರ್?
ಸರ್, ಗೊತ್ತಿಲ್ಲ ಸರ್ ಅದು ನನಗೆ. ನಮ್ಮ ಸರ್, ನಾವೊಂದು 10 ಜನ 11 ಜನ ಮಕ್ಕಳು, ನಾವು ಬಡವರು, ನಮ್ಮದೊಂದು 4ರಿಂದ 5 ಎಕರೆ ಜಮೀನಿದೆ. ನಮಗೆ ಯಾವ ಕಲ್ಪನೆ ಬಂತೋ ಗೊತ್ತಿಲ್ಲ ಸರ್. ನಾವು ಸುಮಾರು ಒಂದು 2008ರಿಂದ ಹೋರಾಟಗಳಲ್ಲಿ ಅಲ್ಲಿ ಇಲ್ಲಿ ಭಾಗಿ ಹಾಕೊಂಡು ಬರ್ತಿದ್ವಿ ಸರ್, ಎಲ್ಲರ ಜೊತೆ ಸಂಘಟನೆ ಮಾಡ್ತಿದ್ವಿ. ಅದು ಹೇಗೆ ಬಂತೋ 1008 ಅಂತ ನನಗೆ ಗೊತ್ತಿಲ್ಲ ಸರ್. ಆದರೆ ಅದು 1008 ಬಂದಿದ್ದೇ ತಡ. ನಾವಂತೂ ಸುಮಾರು ಇವತ್ತು ಹೆಚ್ಚು ಕಮ್ಮಿ 7-8 ತಿಂಗಳೇ ಆಗ್ಬಿಡ್ತು ಸರ್. ನಮ್ಗೆ 8 ತಿಂಗಳಿಂದ ನಿದ್ರೆ ಇಲ್ಲ. ಇಡೀ ನಮ್ಮ ರೈತ ಸಂಘಟನೆಯ ಎಲ್ಲ ನಮ್ಮ ಕರ್ನಾಟಕ ರಾಜ್ಯ ರೈತೋದಯ ಮುಖಂಡರುಗಳು ಮತ್ತು ನಮ್ಮ ಸಂಘಟನೆ ಮಾಡುವಂಥ ಕೆಲಸಗಾರರು ಜವಾಬ್ದಾರಿಯಿಂದ ಮಾಡ್ತಿದ್ದಾರೆ ಸರ್. ನಂದೊಬ್ಬಂದೇ ಅಲ್ಲ, ಈ ಸಂಘಟನೆ ಒಳಗಡೆ ಇರುವಂಥ ಎಲ್ಲ ನಮ್ಮ ಈ ರಾಜ್ಯ ಮಹಿಳಾ ರಾಜ್ಯಾಧ್ಯಕ್ಷ ಆಗಿರ್ಬೋದು, ಬೆಂಗಳೂರು ನಗರಾಜ್ಯಾಧ್ಯಕ್ಷ ಆಗಿರ್ಬೋದು, ನಮ್ಮೆಲ್ಲ ಈ ಸಂಘಟನೆಗರು ಏನು ಪ್ರಧಾನ ಕಾರ್ಯದರ್ಶಿ ಆಗಿರ್ಬೋದು, ಮಹಿಳಾ ಪ್ರಚಾರ ಸಮಿತಿ ಅಧ್ಯಕ್ಷ ಇರ್ಬೋದು, ಇವರೆಲ್ಲ ನಮ್ಮ ಜೊತೆಗೆ ಕೆಲಸ ಮಾಡ್ತಿದ್ದಾರೆ ಸರ್. ನಾನೊಬ್ಬನೇ ಮಾಡ್ತಿಲ್ಲ, ಆದ್ರೆ ಎಲ್ಲರೂ ಸೇರಿ ಸುಮಾರು 4 ಲಕ್ಷ ಪಾಂಪ್ಲೆಟ್ಸ್ ಅನ್ನ ಇಡೀ ಕರ್ನಾಟಕಕ್ಕೆ ನಾವು ಡಿಸ್ಪ್ಲೇ ಮಾಡಿದ್ವಿ ಸರ್, ಅಂಟಿಸಿದೀವಿ ಕೂಡ.
ಸರಿ, ಒಂದು ಮದುವೆ ಮಾಡ್ತಾ ಇದ್ದೀರಾ, ಭಾಳಷ್ಟು ಬಡ ಕುಟುಂಬಗಳಿಗೆ, ಮಧ್ಯಮ ವರ್ಗದ ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ, ಒಂದು ಶ್ರೀಮಂತರ ಮನೆ ಮಕ್ಕಳು ಅಂದರೆ ಅವ್ರಿಗೇನೋ ಒಂದು ರೀತಿಯ ಒಂದು ಹೈಫೈಯಾಗಿ ಮದುವೆ ಮಾಡ್ಕೊತಾರೆ. ತುಂಬ ಬಡವ್ರಿಗೆ ಮತ್ತು ಮಧ್ಯಮ ವರ್ಗದ ಜನಕ್ಕೆ ಭಾಳ ಯೂಸ್ಫುಲ್ಲು ಬೆನಿಫಿಟ್ಸ್ ಆಗುತ್ತೆ. ಆ ಒಂದು ಕುಟುಂಬಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾನು ಹೇಳೋದು ನಿಜವಾಗ್ಲೂ ನನ್ನ ಕಾನ್ಸೆಪ್ಟ್ ಇಷ್ಟೇ ಸರ್. ಸರ್ಕಾರ 18 ವರ್ಷದ ಒಳಗಡೆ ಮದುವೆ ಆದವರಿಗೆ ತಗೊಂಡೋಗಿ ಸೋಷಿಯಲ್ ವೆಲ್ಫೇರ್ ಇದು ತಗೊಂಡೋಗಿ ಅವ್ರನ್ನ ಜೈಲಿಗೆ ಹಾಕ್ಬಿಡ್ತಾರೆ. ಅದ್ರ ಬದಲು ಸರ್ಕಾರ ಒಂದು ಕೆಲಸ ಮಾಡಿ, ಮಹಿಳೆಯರಿಗೆ ತಾನೇ ತಾವೆಲ್ಲ ಮಾಡೋದು, ಒಂದು 5 ಅಥವಾ 10 ಲಕ್ಷ ರೂಪಾಯಿ ಮದುವೆಯಾಗಿ ಹೋದವರಿಗೆ ಒಂದು 5 ಅಥವಾ 10 ಲಕ್ಷ ರೂಪಾಯಿದೊಂದು ಮನೆ ಕೊಡ್ತೀವಿ, ಅಲ್ಲಿ ಗಂಟ ನೀವು ಹೋಗೋದು ಬೇಡ, 18 ಆದಮೇಲೆ ನೀವು ಮದುವೆ ಆಗಿ ಅಂತೇಳಿ ಹೇಳಿದ್ರೆ ಇವತ್ತು ಅದು ಯಾವುದು 18 ವರ್ಷದ ಒಳಗಡೆ ಮದುವೆ ಆಗೋದು ತಪ್ಪುತ್ತೆ ಸರ್. ಜೊತೆಗೆ ಎಷ್ಟೋ ಕುಟುಂಬಗಳಿಗೆ ಮನೆ ಇಲ್ದಲೇ ಜೀವನ ಮಾಡ್ತಿದ್ದಾರೆ. ರೈತರಿಗಂತೂ ಕೆಲವ್ರಿಗೆ ಮನೆನೇ ಇಲ್ಲ ಸರ್. ಮತ್ತೆ ರೈತರ ಮಕ್ಳಿಗೆ ಹೆಣ್ಣು ಸಿಗ್ತಾ ಇಲ್ಲ. ರೈತರ ಮಕ್ಳಿಗೆ ಹೆಣ್ಣು ಕೊಡೋದ್ರೆ ಎಲ್ಲಿ ಕೊಡ್ತಾರೆ ಸರ್? ಅಂದ್ರೆ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಸಿಗ್ತಾ ಇಲ್ಲ ಅಂದ್ರೆ ಓಕೆ ಸರ್. ಕಡು ಬಡತನ ಇರುವಂತ ಡೈಲಿ ಕಾಳು ಗೆಣಸು ಕಾಳು ಕಡ್ಡಿ ಬೆಳೀತಿರುವಂಥವ್ರು, ನಮಗೆ ಡೈಲಿ ದಿನನಿತ್ಯ ತಿನ್ನುವಂಥ ತರಕಾರಿ ಬೆಳೀತಿರುವಂಥವ್ರು, ಅವರಿಗೂ ಹೆಣ್ಣು ಕೊಡ್ತಾ ಇಲ್ಲ ಸರ್. ಯಾಕಂದ್ರೆ ಅವ್ನು ದಿನನಿತ್ಯ ಗೊಬ್ಬರ ತರೋದು, ಕಳೆ ಕೀಳ್ಸೋದು, ನೇಗಿಲು ಹೊಡೆಸಿಂದ ಅವ್ನ ಜೀವನ ಆಗಿರುತ್ತೆ. ಒಂದು ಸಣ್ಣದಾಗಿ ಒಂದು ಮನೆ ಕಟ್ಕೊಳ್ಳೋಕ್ಕೂ ಸಾಧ್ಯವಿಲ್ಲದೆ ಮಾತ್ರ ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯದ ಸರ್ಕಾರಕ್ಕೆ ಮನವಿ ಮಾಡೋದೇನೆಂದರೆ, ದಯಮಾಡಿ ನೀವು ಮಹಿಳೆಯರಿಗೆ ಅಥವಾ ಪುರುಷರಿಗೆ ಎಲ್ಲರಿಗೂ ಸಮಾನತೆಯಿಂದ ನೋಡಿ. ದಯಮಾಡಿ ನೀವೇನಾದ್ರು ಕೊಡಂಗಿದ್ರೆ ನೀವು 2000 ಫ್ರೀ, ಬಸ್ ಫ್ರೀ ಇದನ್ನ ಇಲ್ಲಿ ಗಂಟ ಕೊಟ್ಟಿದ್ದೀರಿ, ನಮ್ಗೆ ಒಪ್ಪಿಗೆ ಇದೆ, ನೀವು ಕೊಡೋದು ಬೇಡ ಅಂತ ನಾವು ಹೇಳಿಲ್ಲ. ಅದ್ರ ಬದಲು ಅದೇ ಮಹಿಳೆಯರಿಗೆ ಒಂದು 5 ಅಥವಾ 10 ಲಕ್ಷ ವೆಚ್ಚದಲ್ಲಿ ಒಂದು ಮನೆಯನ್ನು ನಿರ್ಮಾಣ ಯಾಕೆ ಮಾಡ್ಕೊಡ್ಬಾರ್ದು ನೀವು ಸರ್ಕಾರ? ಆ ಕುಟುಂಬ ಸಮೃದ್ಧಿಯಾಗಿರುತ್ತಲ್ಲ, ಆ ಕುಟುಂಬ ಅವತ್ತು ಬೀದಿ ಪಾಲಾಗೋದಿಲ್ವಲ್ಲ. ಕುಟುಂಬಕ್ಕೆ ಸರಿಯಾಗಿರ್ಬೇಕಂದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಒಂದು ಮನೆಯನ್ನ ಕಟ್ಟಿಸ್ಕೊಟ್ರೆ ಖಂಡಿತವಾಗ್ಲೂ ಮುಂದೇನೋ ನಿಮ್ದೇ ಸರ್ಕಾರ ಬರುತ್ತೆ ಅನ್ನೋದು ನಾನು ಭಾವಿಸ್ತೀನಿ ಸರ್.
ಸರ್, ತಮ್ಮ ಹೆಸರು, ಪರಿಚಯ?
ಚಂದ್ರಶೇಖರ್ ಅಂತೇಳಿ ನನ್ನ ಹೆಸರು. ನಾನು ಮೂಲತಃ ಚಿಕ್ಕಮಂಗ್ಳೂರಿನವರು. ಚಿತ್ರದುರ್ಗದಲ್ಲಿ ಹೋಗಿ ಮದುವೆ ಮಾಡ್ತಾ ಇದ್ದೀನಿ. ಅಲ್ಲಿರೋ ಜನತೆ ಸಹಕಾರ ಮಾಡ್ತಾರೆ. ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷ. ನಮಸ್ಕಾರ.
ಸರ್, ಮತ್ತೊಂದು ವಿಷಯ ಪ್ರಸ್ತಾಪ ಪಡಿಸ್ತೀವಿ. ಇಲ್ಲಿ ಒಂದು ಕಟುವಾದ ಪ್ರಶ್ನೆ, ನಿಷ್ಠೂರವಾದ ಪ್ರಶ್ನೆ. ನೀವು ಅದೇ ರೀತಿ ಕಟುವಾಗಿ ನಿಷ್ಠೂರವಾಗಿ ಉತ್ತರ ಕೊಡಬೇಕು. ನೀವು ಕೋಪ ಮಾಡ್ಕೊಳೋದು, ನಮಗೆ ಬೈಯೋದಾಗಲಿ ಎಲ್ಲ ಮಾಡಬಾರ್ದು.
ಇಲ್ಲ ಸರ್.
ಇಷ್ಟೆಲ್ಲ ಸಮಾಜ ಸೇವೆ ಮಾಡ್ತಾಯಿದ್ದೀರಾ, ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ದೀರಾ. ಒಂದು ಯಾರಿಗಾದ್ರೂ ಒಂದು ಕಷ್ಟ ಅಂದರೆ ಒಂದು ದಾನ ಧರ್ಮ ಮಾಡ್ತೀರಾ, ಒಂದು ಕಡೆ ಮದುವೆ ಮಾಡ್ತೀರಾ, ಇನ್ನೊಂದು ಕಡೆ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರೊಟೆಸ್ಟ್ಗೆ ಅದಕ್ಕೊಂದು ವಿದ್ಯಾರ್ಥಿಗಳಿಗೆ ಒಂದು ಮುಖ್ಯಮಂತ್ರಿಗಳ ಹತ್ರ ಹೋಗಿ ಕರ್ಕೊಂಡೋಗಿ ಸನ್ಮಾನ ಮಾಡ್ತೀರಾ, ಏನು ಕಷ್ಟಗಳಿದೆ ಪರಿಹಾರ ಮಾಡಿಸ್ತೀರಾ. ನಮಗೆಲ್ಲೋ ಅನಿಸುತ್ತೆ ಸರ್, ಮಾಧ್ಯಮದವ್ರಿಗೂ ಅನಿಸುತ್ತೆ, ನಿಮ್ಮ ಸ್ನೇಹಿತರಿಗೂ ಅನಿಸುತ್ತೆ, ಚಿತ್ರದುರ್ಗ ಜನತೆಗೂ ಅನಿಸುತ್ತೆ, ನೀವೆಲ್ಲೋ ರಾಜಕೀಯಕ್ಕೆ ಬರಬೇಕು ಅಂತ ಒಂದು ಮನಸ್ಸಲ್ಲಿ ಇದೆಯೇನೋ ಅನಿಸುತ್ತೆ ಸರ್.
ಸರ್, ಇಲ್ಲ ಸರ್, ಖಂಡಿತವಾಗ್ಲೂ ನನ್ನ ಕುಟುಂಬದಲ್ಲೂ ಯಾರು ರಾಜಕಾರಣಿಗಳಿಲ್ಲ, ನನ್ನ ಕುಟುಂಬದಲ್ಲೂ ಯಾರು ಎಜುಕೇಟೆಡ್ಗಳಿಲ್ಲ. ನಾವೆಲ್ಲ ಒಂಥರ ಈ ಹಳ್ಳಿ ಮುಗ್ಧ ಮಕ್ಕಳು ಸರ್. ನಮಗೆ ರಾಜಕೀಯಕ್ಕೆ ಬರ್ಬೇಕನ್ನೋ ನಮ್ಮ ಮೈಂಡ್ ಸೆಟ್ಟು ಇಲ್ಲ ಸರ್. ತಾವು ದಯಮಾಡಿ ಅದನ್ನು ಕೇಳೋಕ್ಕೂ ಹೋಗ್ಬೇಡಿ. ನಾವು ರೈತರಿಗೋಸ್ಕರ, ಈ ರೈತ ದೇಶದ ಬೆನ್ನೆಲುಬು, ಆ ರೈತನಿಗೋಸ್ಕರ ಸರ್ಕಾರಕ್ಕೆ ಒಂದು ಮನವಿಯನ್ನು ಇಟ್ಟಿದ್ವಿ. ಯಾಕಂದರೆ ರೈತ ರೈತ ಅಂತೇಳಿ ಜನ ಇವತ್ತು ನೋಡಿ ಸರ್, ನಿಮಗೆ ಗೊತ್ತಿರಂಗೆ ಮೊನ್ನೆ ದೊಡ್ಡದೊಂದು ಕಬ್ಬಿನ ಬೆಲೆಗೋಸ್ಕರ ಹೋರಾಟ ಆಯಿತು. ನಾವು ಕೇಳಿದ್ದು ಕೇವಲ ಎಷ್ಟು, 3,500 ಕೇಳಿದ್ರು ನಮ್ಮವರು. ಅಲ್ಲಿ ಬರ್ತಾರದು 14,000 ಚಿಲ್ಲರೆ. ಬರೀ 3,500 ಕೊಡೋಕ್ಕೆ ಇಷ್ಟೊಂದು ಪ್ರಯತ್ನ ಆದಮೇಲೆ ಸರ್ಕಾರಗಳಿಗೆ ಯಾವುದಾದ್ರೂ ವಿಶೇಷ ಕಾರ್ಯಕ್ರಮ ತಗೊಬನ್ನಿ, ರೈತರಿಗೋಸ್ಕರ ಒಳ್ಳೆ ತಗೊಬನ್ನಿ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ಹೊರಟಿದ್ವಿ ವಿನಃ ಅದು ರಾಜಕೀಯ ಆಗಲಿ ಮತ್ತೊಂದಾಗಲಿ ಯಾವುದೇ ಕಡೆಗೂ ನಾನು ಅದು ಬಂದರೂ ನಮ್ಗೆ ಅವಶ್ಯಕತೆ ಇಲ್ಲ ಸರ್.
ಸರ್, ಈಗ ನೀವು ಈ ಥರ ಮಾತಾಡ್ತೀರಾ. ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ರಿಜಿಸ್ಟ್ರೇಷನ್ ನಿಮ್ಮ ಸಂಸ್ಥೆಯಿಂದ ಭಾಳಷ್ಟು ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಾ. ತಾವು ಸಂಸ್ಥಾಪಕರ ರಾಜ್ಯಾಧ್ಯಕ್ಷರು ಏನಿದ್ದೀರೋ ಚಂದ್ರಶೇಖರ್ BT ಅವರು ನಿಮ್ಮ ಸ್ನೇಹಿತರಾಗಲಿ, ನಿಮ್ಮ ಬಳಗ ಆಗಲಿ, ನಿಮ್ಮ ಆತ್ಮೀಯರಾಗಲಿ, ಇವರು ರಾಜಕೀಯ ಒಂದು BJP, JDS, Congress ಯಾವುದೋ ಒಂದು ಪಕ್ಷದಲ್ಲಿ ಬಂದು ಅವರು MLAನೋ ಸಚಿವರು ಆಗೇ ಆಗ್ತಾರೆ, ಅವರು ರಾಜಕೀಯಕ್ಕೆ ಬಂದೇ ಬರ್ತಾರೆ ಅಂತ ಹೇಳ್ತಾರಲ್ಲ ಸರ್ ನಿಮ್ಮ ಬಳಗನೇ.
ಸರ್, ವಿಷಯ ಏನು ಗೊತ್ತಾ ಸರ್, ಮೊದಲು ನಮ್ಮ ದೇಶದ ರಾಜಕಾರಣಿಗಳು ಮತ್ತು ಈ ದೇಶದಲ್ಲಿರುವಂಥ ರೈತರು, ಅನ್ನ ಬೆಳೆದಾಕ್ತಿರೋ ತಿಂತಿರುವಂಥ ನಾಗರಿಕರು ಫಸ್ಟು ರೈತನ ರಾಜನ ಥರ ನೋಡಲಿ ಸರ್.
ರೈತನ ರಾಜನ್ ಥರ ನೋಡಲಿ. ಮತ್ತು ನಾನು ಅಲ್ಲಿಗೆ ಹೋದ್ರೆ ನಂದು ಅದೇ ಕೆಲಸ ಆಗುತ್ತೆ ಅಲ್ವಾ ಸರ್? ನಾನು ರೈತರ ಮೇಲೆ ಕಾಳಜಿ ಇಟ್ಟವನು. ನಾನು ರೈತರಿಗೋಸ್ಕರ ಸಾಮಾಜಿಕ ಚಿಂತೆ ಮಾಡಿ ಇವತ್ತು ಹೇಳ್ತಿದ್ದೀನಲ್ಲ ಸರ್, ತಮ್ಗೆ ಹೇಳ್ದಂಗೆ ಹಗಲು ರಾತ್ರಿ 8-9 ತಿಂಗಳಿಂದ ರೌಂಡ್ ಮಾಡಿದ್ದೀನಿ ಸರ್. ಆದರೂ ನಮ್ಮ ಬಗ್ಗೆ ಅಪಪ್ರಚಾರ ವಿಡಿಯೋಗಳು ಮಾಡಿದ್ದಾರೆ, ನಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗ ಕಮೆಂಟ್ ಹಾಕಿದ್ದಾರೆ. ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ. ನಮಗೆ ಬೇಕಾಗಿರೋದು ಒಂದೇ ಸರ್, ರಾಜಕೀಯ ಮಾಡೋರು ಮಾಡ್ತಾ ಇರಲಿ, ರೈತ ಸಂಘಟನೆಗೆ ಬಲವಾಗಿ ನಿಲ್ಬೇಕು. ಇವತ್ತೇನು ಪುಟ್ಟಣ್ಣಯ್ಯವರು, ಪ್ರೊಫೆಸರ್ ನಂಜುಂಡಸ್ವಾಮಿಯವರು, ಇಂಥ ಮಹಾನುಭಾವದಿರು ನಮ್ಮ ರೈತ ಸಂಘಟನೆಗೆ ತುಂಬ ಜನ, ಬಾಬಾಗೌಡರು ಇಂಥವರೆಲ್ಲ ತುಂಬ ಕಟ್ಟುಪಾಡುಗಳನ್ನು ಕೊಟ್ಟು ಹೋಗಿದ್ದಾರೆ. ಸರ್ಕಾರಕ್ಕೆ ಒಂದು ಭಯವನ್ನು ಹುಟ್ಟಿಸಿದ್ದಾರೆ. ಅವ್ರ ಥರ ನಾನು ಆಗ್ಬೇಕನ್ನೋ ಆಸೆ ಸರ್. ಸರ್ಕಾರ ನಮ್ಮ ರೈತರ ಮಾತಂದ್ರೆ ಮಣಿಬಾರ್ದು, ಮಣದು, ಓ ಇಲ್ಲಪ್ಪ ಇವ್ರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ನಾನು ರೈತರಿಗೆ ಬೆಲೆ ಕೊಡಲೇಬೇಕು ಅಂತೇಳಿ ರೈತ ಅನ್ನೋದು ಭಯ ಇರಬೇಕು ಅನ್ನೋದು ನನ್ನ ಆಸೆ ಸರ್.
ಸರ್ ಆಯಿತು, ಇವಾಗ ಅವಕಾಶ ಬಂದರೆ ಇವಾಗ ಮುಂದಿನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಯಾರು ಇರ್ತಾರೋ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಯಾವ ಪಕ್ಷ ಇರುತ್ತೋ ಗೊತ್ತಿಲ್ಲ. ಬಟ್ ನಿಮ್ಗೆ ಅವಕಾಶ ಅವರೇ ಕರೆದು ಕೊಟ್ಟರೆ ನಿಮ್ಮ ಡಿಸಿಷನ್ ಈಗಲೇ ಹೇಳಿ.
ಖಂಡಿತವಾಗ್ಲೂ ತೊಗೊಳ್ಳಲ್ಲ ಸರ್, ನನಗೆ ಅವಶ್ಯಕತೆನೂ ಇಲ್ಲ ಸರ್. ನಾನು 1008 ಮದುವೆ ಮಾಡಿದ್ರೆ ನಾನೇ ರಾಜ. 1008 ಕರ್ನಾಟಕದೊಳಗಡೆ ರೈತ ಮಕ್ಕಳು, ಬಡವರು, ನಾನೊಬ್ಬ ಕೂಲಿ ಕಾರ್ಮಿಕರ ಮಗ, ದುಡ್ಡಿರೋರು ಮಾಡೋದು ಕಷ್ಟ ಸರ್. ಆದರೆ ಅವ್ರವ್ರ ಹತ್ರ ದೇಣಿಗೆ ಎತ್ತಿ ನಾನು ಮಾಡ್ತೀನಿ ಅಂತ ಪಣ ತೊಟ್ಟಿದ್ದೀನಿ. ಅದು ನಿಜವಾಗ್ಲೂ ಡಿಸೆಂಬರ್ 7ನೇ ತಾರೀಕು ತಾವು ಕೂಡ ನೋಡ್ತೀರಿ. ತಾವು ಮಾಧ್ಯಮದವರು ದಯಮಾಡಿ ಬನ್ನಿ. ಇದೊಂದು ಕವರೇಜು ಇಡೀ ದೇಶಕ್ಕೆ ಒಂದು ಮಾದರಿ ಆಗಲಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಇಂಥ 1008 ಮದುವೆ ಮಾಡಿ ಬಡವರಿಗೆ ಮತ್ತು ನಿರ್ಗತಿಕರಿಗೆ 5ರಿಂದ 10 ಲಕ್ಷ ರೂಪಾಯಿ ಒಂದು ಮನೆ ಕೊಡಲಿ ಸರ್ಕಾರ ಅಂತೇಳಿ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಾನು ಕೈ ಮುಗಿದು ಬಿಡ್ಕೊಳ್ತೀನಿ. ಈ ಮದುವೆಗೆ ಮುಖ್ಯಮಂತ್ರಿಗಳು ಬರಬೇಕು. ಯಾಕಂದ್ರೆ ಮುಖ್ಯಮಂತ್ರಿಗಳು ಬಂದರೆ ಈ ರೈತ ಕುಟುಂಬಗಳಿಗೆ ಒಳ್ಳೇದಾಗುತ್ತೆ, ಆಮೇಲೆ ನಿಮಗೂ ಕೂಡ ಒಳ್ಳೆ ಹೆಸರಾಗುತ್ತೆ ಅಂತೇಳಿ ನಾನು ಭಾವಿಸ್ತೇನೆ. ನಮಸ್ಕಾರ.